ಮತ್ತು ಇನ್ನು ಓವರ್ ಆಲ್ ಡಿಸೈನ್ ಬಗ್ಗೆ ಹೇಳೋದಾದರೆ it's a top notch guys. ಮತ್ತು
ಇನ್ನು ಗಾಡಿ ಪವರ್ ಬಗ್ಗೆ ಹೇಳೋದಾದರೆ ಗಾಡಿ ಪವರ್ ಅಲ್ಟಿಮೇಟ್ ಗಾಯ್ಸ್. ಒಂದು 150 cc ಅದು ಸ್ಕೂಟಿ ಸೆಗ್ಮೆಂಟಲ್ಲಿ ಬೈಕಿಗೆ ಟಕ್ಕರ್ ಕೊಡೋ ಅಂಥ ಲೆವೆಲ್ ಒಂದು ಗಾಡಿ ಮಾಡಿದ್ದಾರೆ ಅಂತ ಅಂದರೆ ಮೆಚ್ಚಬೇಕು TVS ಅವ್ರನ್ನ.
ಇದರಲ್ಲಿ ಕೀಲೆಸ್ ಮಾಡಲ್ ಒಂದಿದೆ, ನಿಮ್ಗೆ ಗೊತ್ತಿಲ್ಲ ಅನ್ಕೋತೀನಿ.
ಇನ್ನು ಗಾಡಿ ಬ್ರೇಕಿಂಗ್ ಬಗ್ಗೆ ಮಾತಾಡೋಂಗಿಲ್ಲ ಅಂತ ಅಂದ್ಕೊಳ್ಳಿ, ಬ್ರೇಕಿಂಗ್ ಸಾಕಾಗಿದೆ ಗೈಸ್. ಮತ್ತು ನಮ್ಮ ಕೈಲಿ ಗಾಡಿ ಸಿಕ್ಕಿದೆ ಮೇಲೆ ಟಾಪ್ ಸ್ಪೀಡ್ ಚೆಕ್ ಮಾಡಲಿಲ್ಲ ಅಂದರೆ ಹೇಗೆ?
ಇವ್ರ ಅಕೌಂಟ್ ಕಲ್ಕಿ ಅಂತ ಚೆಕ್ ಮಾಡ್ಕೊಬಿಡಿ, ಹಾಕ್ತೀನಿ ಮೇಲ್ಗಡೆ. ಇನ್ನು ಗಾಡಿ ಎಕ್ಸಾಸ್ಟ್ ನೋಟ್ ಕೇಳಿಸ್ಕೊಳ್ಳೋಣ. ಮೈಲೇಜ್ ಎಷ್ಟು ಬರ್ತಾಯಿದೆ? 1000 ಓಡಿಸಿದ್ರೆ 30 ಬರ್ತೈತಾ?
40 ಬರ್ತೈತೆ.
40 ಬರುತ್ತೆ ಆರಾಮಾಗಿ ಓಡಿಸಿದ್ರೆ.
ಹೈವೇಲಿ ಬಿಡಿದ್ರು 40 ಬರ್ತೈತೆ.
ಹೈವೇಲಿ ಬಿಡಿದ್ರು ಅಂದರೆ ಹೈವೇಲ್ ಆದರೆ ಒಂದೇ ಸ್ಪೀಡಲ್ಲಿ ಇರ್ತೀವಿ, ಬರುತ್ತೆ ಏನಿಲ್ಲ. ಸಿಟಿಲಿ ಚೆಕ್ ಮಾಡಬೇಕು.
40 ಬರ್ತೈತೆ ಅಷ್ಟೇ.
ಗಾಡಿ ಚೆನ್ನಾಗಿದೆ ಬ್ರೋ. Thank you bro ಗಾಡಿ ಕೊಟ್ಟಿದ್ದಕ್ಕೆ, thank you so. ಬನ್ನಿ ಕಂಪ್ಲೀಟಾಗಿ ರಿವ್ಯೂ ಮಾಡೋಣ ಇವತ್ತು. ಕೊನೆಗೂ ಓನರ್ ಸಿಕ್ಕಿದ್ರು.
ಎಲ್ಲ ನೀವು ಕಟ್ಟಿದ ಹೆಸರು, ಎಲ್ಲ ನೀವು ಕೊಟ್ಟ ಆಸ್ತಿ, ಎಲ್ಲ ನೀವು ಕೊಟ್ಟಂಥ ಕರುಣೆ.
ಈ ಕೈ ಕರ್ನಾಟಕದ ಆಸ್ತಿ. ಮುಷ್ಟಿ ಮಾಡಿ ಹೊಡೆದ್ರೆ ಮತ್ತೆ ಎದ್ದು ಬಂದಿದ್ದು ಚರಿತ್ರೆ.
I am Sanghia.
ಯಾರಾದ್ರೂ ತಪ್ಪು ಮಾಡಿದ್ ಕಂಡ್ರೆ ಶಿಕ್ಷೆ ಕೊಡಂತ ಗಂಡಸು ಕಣ ನಾನು.
ಏ ಡೌಟ್ ರಾಜ, ನಾನು ಡೌಟೇ ಇಟ್ಕೊಂಡಿಲ್ಲ ಕಣ. ನಮ್ಮ ಬದುಕಲು ದೀಪಾವಳಿ ಬಂದೇ ಬರುತ್ತೆ. ಪಟಾಕಿ ಯಾವಂದೇ ಆಗಿರ್ಲಿ, ಅಂಟ್ಸೋರ್ ನಾವಾಗಿರ್ಬೇಕು.
ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ನಿಮ್ಮ ಪ್ರಶು ಕನ್ನಡಿಗ. ಇವತ್ತು ನಮ್ಮ ಮುಂದೆ ಇದೆ the all new Ntorq 150 guys, brand new Ntorq 150. ಇದು ಜಸ್ಟ್ 1000 ಓಡಿದೆ ಅಷ್ಟೇ. ಬನ್ನಿ ಈ ಗಾಡಿನ ಕಂಪ್ಲೀಟಾಗಿ ರಿವ್ಯೂ ಮಾಡೋಣ. ಓನರ್ ಎಕ್ಸ್ಪೀರಿಯನ್ಸ್ ಹೇಗಿದೆ ಮತ್ತು ನಮ್ಮ ಎಕ್ಸ್ಪೀರಿಯನ್ಸ್ ಏನಿದೆ, ಬನ್ನಿ ಕಂಪ್ಲೀಟಾಗಿ ರಿವ್ಯೂ ಮಾಡೋಣ ಗಾಡಿನ. ಸೊ ಗೈಸ್, ಇನ್ನು ಫ್ರಂಟಿಂದ ನೋಡೋದಾದರೆ ನಿಮಗೆ 4 ಪ್ರೊಜೆಕ್ಟರ್ ಹೆಡ್ ಲ್ಯಾಂಪ್ ಸಿಗ್ತಾ ಇದೆ ನಿಮಗೆ. ಯಾಕಂದರೆ ಲೋ ಬೀಮ್ ಮತ್ತು ಹೈ ಬೀಮ್ ನೀವು ನೈಟ್ ಟೈಮಲ್ಲಿ ಆರಾಮಾಗಿ ಓಡಿಸ್ಬೋದು. ನೀವು ಲಾರಿ ಬಂದರೆ ಸ್ವಲ್ಪ ನೋಡ್ಕೊಂಡು ಓಡಿಸ್ಬೇಕು. ಲಾರಿ ಬಂದರೆ ಯಾವ ಗಾಡಿಗಳು ಕೂಡ ಅಪೋಸಿಟ್ ಬಂದರೆ ಗೊತ್ತಾಗಲ್ಲ. ಮತ್ತು ನೀವು ವಿಂಗ್ ಲೈಟ್ ಏನು ನೋಡ್ತಿದ್ದೀರಾ, ಇದು ಸುಮ್ಮನೆ ಡೆಮೋ ಪೀಸ್ ಅಷ್ಟೇ. ಇದು ಯಾವುದೇ ಫಂಕ್ಷನಲ್ಲಿ ಇಲ್ಲ. ಮತ್ತು ನಿಮಗೆ ಇಂಟಿಗ್ರೇಟೆಡ್ ಇಂಡಿಕೇಟರ್ಸ್ ಕೂಡ ಇದೆ ಗಾಡೀಲಿ. ನೀವೇನು ನೋಡ್ತಾ ಇದ್ದೀರಾ ಇಲ್ಲಿ ನೋಡಿ, ಇದು ಸೇಮ್ DRL ಬರುತ್ತೆ, ಅದರಲ್ಲೇ ನಿಮಗೆ ಇಂಟಿಗ್ರೇಟೆಡ್ ಕೊಟ್ಟಿದ್ದಾನೆ. ನಿಮಗೆ ರೇರು ನಿಮಗೆ ಅದೇ ಥರ ಕೊಡ್ಬೋದಿತ್ತು, ಬಟ್ ಅವ್ರು ಏನು ಮಾಡಿದ್ದಾರೆ ಅಂದರೆ ನಿಮಗೆ ಸಪ್ರೇಟಾಗಿ TSL ಕೊಟ್ಟಿದ್ದಾರೆ, ಅಂದರೆ ಇಂಡಿಕೇಟರ್ಸ್ಗಳು ಕೊಟ್ಟಿದ್ದಾರೆ, ಸಪ್ರೇಟ್ ಇಂಡಿಕೇಟರ್ಸು. ಮತ್ತು ಟೈಲಮ್ ಡಿಸೈನ್ ಕೂಡ ಅಷ್ಟೇ ಸಖತ್ತಾಗಿದೆ. ನಿಮಗೆ ಲಾಸ್ಟ್ ಜನ್ರೇಷನ್ ವಿಂಗ್ಸ್ಗಳು ಏನು ನೋಡ್ತೀರಲ್ಲ, ಇದು ಜೆಟ್ ವಿಂಗ್ಸು, ಅದು ಕೂಡ ಹಂಗೇನೆ ಕೊಟ್ಟಿದ್ದಾನೆ, ಅದನ್ನು ಡಿಲೀಟ್ ಮಾಡಿಲ್ಲ. ಮತ್ತು ಇನ್ನು ಓವರ್ ಆಲ್ ಡಿಸೈನ್ ಬಗ್ಗೆ ಹೇಳೋದಾದರೆ it's a top notch guys. ಮತ್ತು ಟ್ಯೂಬ್ಲೆಸ್ ಟೈರ್ಗಳು ಸಿಗುತ್ತೆ, 100/80 12 inch wheel front. Rear ನಿಮಗೆ 110/80 12 inch wheel ಸಿಗ್ತಾ ಇದೆ. ಎರಡು ಕೂಡ 12 ಇಂಚು, ಎರಡನ್ನೂ ಕೂಡ ಟ್ಯೂಬ್ಲೆಸ್ ಕೊಡ್ತಾ ಇದ್ದಾನೆ.
ಇನ್ನು ಗಾಡಿ ಸ್ಟೇಬಲ್ ಬಗ್ಗೆ ಹೇಳೋದಾದರೆ ಓಕೆ ಗಾಯ್ಸ್, ಸಖತ್ತಾಗಿದೆ ಸ್ಟೇಬಲು. ನನಗೆಲ್ಲೂ ವಾಬ್ಲ್ ಅಂತ ಅನ್ನಿಸ್ತಾ ಇಲ್ಲ. ಒಟ್ಟಿನಲ್ಲಿ 90 ಮೇಲೆ ಹೋದ್ರೂ ಕೂಡ ನಮಗೆ ವಾಬ್ಲ್ ಅನ್ನಿಸ್ತಾ ಇಲ್ಲ. ಪ್ರಾಬಬ್ಲಿ ಏರಾಕ್ಸಲ್ಲಿ 60 ಮೇಲೆ ಹೋದ್ರೆ ಹ್ಯಾಂಡ್ಲು ವಾಬ್ಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಅನ್ಸುತ್ತೆ. ಇದು ಆ್ಯಕ್ಚುಲಿ 90 ಮೇಲೆ ಹೋದ್ರೂ ಹ್ಯಾಂಡ್ಲು ಒಂಚೂರು ವಾಬ್ಲ್ ಆಗ್ತಾ ಇಲ್ಲ.
ನಿಮಗೆ ಆ್ಯಕ್ಚುಲಿ ಇದರಲ್ಲಿ 5 ಕಲರ್ ಏನೋ ಬರುತ್ತೆ ನಿಮಗೆ, ಇಲ್ಲಿ ಹಾಕ್ತೀನಿ ನೋಡ್ಕೊಳ್ಳಿ ನೀವು. ಈ 5 ಕಲರಲ್ಲಿ ನೀವು ಯಾವ್ದು ಬೇಕಾದ್ರೂ ತೊಗೋಬೋದು. ಅಂದರೆ ನಿಮಗೆ ಬೇಸ್ ಮಾಡಲ್ ಬರೀ ಮೂರು ಕಲರಲ್ಲಿ ಸಿಗುತ್ತೆ. ನಿಮಗೆ ಟಾಪ್ ಎಂಡಲ್ಲಿ ನಿಮಗೆ ಎರಡೇ ಕಲರ್ ಸಿಗೋದು. ಮತ್ತು ಫ್ರಂಟು ನಿಮಗೆ 220 mm ಡಿಸ್ಪ್ಲೇಟ್ಸ್ ಕೊಡ್ತಾ ಇದ್ದಾನೆ. ವಿತ್ ಸೂಪರ್ ಮೋಟೋ ABS ಕೊಡ್ತಾ ಇರೋದು. ಇವ್ರದ್ದು ಗೊತ್ತಲ್ಲ, TVS ದೊಡ್ಡ ಸೂಪರ್ ಮೋಟೋ ABS ಕೊಟ್ಟೇ ಕೊಡ್ತಾನೆ ಇವನು ಯಾವಾಗಲೂ. ಯಾಕಂದರೆ ಇಂಡಿಯಾದಲ್ಲಿ ಫಸ್ಟು ABS ತಂದವರು TVS ಅವರೇ ಆಗಿರೋದ್ರಿಂದ ಆ ಥರ ಆಗ್ತಾ ಇದ್ದಾರೆ. ಇನ್ನು ರೇರು 130 mm ಡ್ರಮ್ ಬ್ರೇಕ್ ಸಿಗ್ತಾ ಇರೋದು.
ಇನ್ನು ಗಾಡಿ ಬ್ರೇಕಿಂಗ್ ಬಗ್ಗೆ ಮಾತಾಡೋಂಗಿಲ್ಲ ಅಂತ ಅಂದ್ಕೊಳ್ಳಿ, ಬ್ರೇಕಿಂಗ್ is ಸಖತ್ತಾಗಿದೆ ಗೈಸ್. ABS ಇರೋದು ಟಾಪ್ ನಾಚ್ ಬ್ರೇಕಿಂಗಲ್ಲಿ, ತುಂಬ ಅಗ್ರೆಸಿವ್ ಬ್ರೇಕಿಂಗ್ ಇದೆ ಗಾಡೀಲಿ ಮಾತ್ರ.
ಇನ್ನು ಗಾಡಿ ಎಕ್ಸಾಸ್ಟ್ ನೋಟ್ ಕೇಳಿಸ್ಕೊಳ್ಳೋಣ. ನೋಡಿದ್ರೆ ಇಲ್ಲಿ ನಿಮಗೆ ರಿಂಗ್ ಸಿಗುತ್ತೆ, ನಿಮಗೆ ABS ring ಥರ. ಇದು ಆ್ಯಕ್ಚುಲಿ ABS ring ಅಲ್ಲ, ಇದು ಟ್ರ್ಯಾಕ್ಷನ್ ಕಂಟ್ರೋಲ್ಗೆ ಕೊಟ್ಟಿರೋದು. ಯಾಕಂದರೆ ಇಲ್ಲಿ ಸೆನ್ಸಾರ್ ಕಾಣ್ತಾ ಇದೆಯೋ ಅಲ್ವೋ ಗೊತ್ತಿಲ್ಲ ನಿಮಗೆ ಅಷ್ಟು ಇದ್ರಾಗಿ. ಇನ್ನು ಫ್ರಂಟು ನಿಮಗೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ನ ಕೊಡ್ತಾ ಇರೋದು. ನಿಮಗೆ ಸಸ್ಪೆನ್ಷನ್ ಬಗ್ಗೆ ಮಾತಾಡೋಂಗಿಲ್ಲ, ಸಖತ್ತಾಗಿದೆ, ಸ್ಮೂತಾಗಿ ಇಂಡಿಯನ್ ರೋಡ್ಸ್ಗೆ ಹೇಳಿ ಮಾಡಿಸ್ದಂಗೆ ಇದೆ ಒಟ್ಟಿನಲ್ಲಿ. ಮತ್ತು ನಿಮಗೆ ರೇರು ನಿಮಗೆ ಸ್ಪ್ರಿಂಗ್ ವಿತ್ ಹೈಡ್ರೋಲಿಕ್ ಸಸ್ಪೆನ್ಷನ್ ಕೊಟ್ಟಿದ್ದಾನೆ. ಇದರಲ್ಲಿ ನಿಮಗೆ ಯಾವುದೇ ಅಡ್ಜಸ್ಟಬಲ್ ಸಸ್ಪೆನ್ಷನ್ ಇಲ್ಲ ರೇರು.
ಸಸ್ಪೆನ್ಷನ್ ಹೇಳ್ತೀನಲ್ಲ, ಆಫ್ ರೋಡಲ್ಲಿ ಒಂದು ಲೆವೆಲ್ಗೆ ಓಕೆ, ನೀವು ಆರಾಮಾಗಿ ಆಫ್ ರೋಡಿಂಗು ಟೂರಿಂಗು ಎಲ್ಲ ಆರಾಮಾಗಿ ಮಾಡ್ಕೋಬೋದು. ಮಿರರ್ ವಿಸಿಬಿಲಿಟಿ ಸಖತ್ತಾಗಿದೆ, ಸೇಮ್ ಅಪಾಚಿ ಗಾಡಿಗಳ್ದೆ ಮಿರರ್ ಕೊಟ್ಟಿರೋದು. ಇನ್ನು ಇಂಜಿನ್ ಸ್ಪೆಸಿಫಿಕೇಶನ್ ಹೇಳೋದಾದ್ರೆ ನಿಮಗೆ 149 cc single cylinder, fan cooled guys ಇರೋದು ಗಾಡೀಲಿ. ಮತ್ತು 3 ವಾಲ್ವ್ ಇಂಜಿನ್ನು, ಮತ್ತು 13 bhp 14 Newton metre of torque ಇದೆ ಗಾಡೀಲಿ ಮಾತ್ರ. ನಿಮಗೆ ಇನಿಷಿಯಲ್ ಎಷ್ಟು ಬೇಗ ಫೀಲ್ ಆಗುತ್ತೆ ಅಂದರೆ, ನೀವು ಒಂದ್ಸಲ ಓಡಿಸಿ ನೋಡಿ ಗಾಡಿನ, ಆವಾಗಲೇ ನಿಮ್ಗೆ ಗೊತ್ತಾಗುತ್ತೆ ನಿಮಗೆ ಯಾವ ಥರ ಇನಿಷಿಯಲಿ ಫೀಲ್ ಆಗುತ್ತೆ ಅಂತ. ಇನ್ನು ಗಾಡಿ ಪವರ್ ಬಗ್ಗೆ ಹೇಳೋದಾದರೆ, ಗಾಡಿ ಪವರ್ ಅಲ್ಟಿಮೇಟ್ ಗಾಯ್ಸ್. ಒಂದು 150 cc ಅದು ಸ್ಕೂಟಿ ಸೆಗ್ಮೆಂಟಲ್ಲಿ ಬೈಕಿಗೆ ಟಕ್ಕರ್ ಕೊಡೋ ಅಂತ ಲೆವೆಲ್ ಒಂದು ಗಾಡಿ ಮಾಡಿದ್ದಾರೆ ಅಂತ ಅಂದರೆ ಮೆಚ್ಚಬೇಕು TVS ಅವ್ರನ್ನ.
ಅದು ಬಿಟ್ಟರೆ ತುಂಬ ದೊಡ್ಡ ಏರ್ ಬಾಕ್ಸ್ ಅಂತ ಹೇಳ್ತಾರೆ. ಕಂಪೇರ್ ಮಾಡಿದ್ರೆ ಸೇಮ್ ಸಿಮಿಲರ್ ಇದೆ air box. Ladies foot rest ಈ ಗಾಡೀಲಿ ಸಿಗೋದೇ ಇಲ್ಲ ಗಾಯ್ಸ್ ಇದರಲ್ಲಿ. ಇನ್ನು ಗಾಡಿ ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಹೇಳೋದಾದ್ರೆ ನಿಮಗೆ 155 mm ground clearance ಸಿಗ್ತಾ ಇದೆ, ಸಖತ್ತಾಗಿದೆ. ಇಂಡಿಯನ್ ರೋಡಲ್ಲಿ ನೀವು ಯಾವುದೇ ಹಳ್ಳ ಗುಂಡಿಗೆ ಬಿಟ್ಟರು ಕೂಡ ಎಲ್ಲೂ ನಿಮಗೆ ಬಾಟಮ್ ಆಗೋದು ಅನ್ನೋ ಫೀಲ್ ಆಗಲ್ಲ. ಇನ್ನು ಸೀಟ್ ಹೈಟ್ ನೋಡೋದಾದ್ರೆ ನಿಮಗೆ 770 mm ಇದೆ ಸೀಟ್ ಹೈಟು. ನಿಮಗೆ ಆರಾಮಾಗಿ ನೀವು 5 ಇದ್ದವರು ಕೂಡ ಓಡಿಸ್ಬೋದು, ಆರಾಮಾಗಿ 5'3 ಇದ್ರೂ ಕೂಡ ಓಡಿಸ್ಬೋದು, ಅಷ್ಟು ಸೀಟ್ ತುಂಬ ಲೋ ಇದೆ. ಇನ್ನು ಗಾಡಿ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡೋದಾದರೆ ನಿಮಗೆ 22 ಲೀಟ್ರ್ ಬೂಟ್ ಸ್ಪೇಸ್ ಕೊಡ್ತಾ ಇದ್ದಾನೆ. 22 ಲೀಟ್ರ್ ಬೂಟ್ ಸ್ಪೇಸ್ ಇದು. ಮತ್ತು ಫುಲ್ ಫೇಸ್ ಹೆಲ್ಮೆಟಲ್ಲಿ ಇಡೋಕ್ಕಾಗಲ್ಲ. ನಿಮಗೆ ಇಲ್ಲೊಂದು USB charger port ಕೊಟ್ಟಿದ್ದಾನೆ. ಸಿ ಕೊಟ್ಟಿದ್ರು ಚೆನ್ನಾಗಿರ್ತಾ ಇತ್ತು, ಬೇರೆ ಕಂಪ್ನಿಯವ್ರು ಕೂಡ ಸಿ ಕೊಡ್ತಾ ಇದ್ದಾರೆ. ಅದು ಬಿಟ್ಟರೆ ಇಲ್ಲಿ ಗಾಡೀಲಿ ಡಾಕ್ಯುಮೆಂಟ್ಸ್ ಇದೆ ಅಷ್ಟೇ. ಮತ್ತೊಂದಷ್ಟು ತಿಂಡಿ ಇದೆ, ತಿಂಡಿ ನಿಮಗೆ ಬೇಡ. ಮತ್ತು ಇಲ್ಲಿ ಸೈಡಲ್ಲಿ ನಿಮಗೆ ಇಲ್ಲಿ ಒಂದು ಪಾಕೆಟ್ ಇದೆ, ಮೊಬೈಲ್ ಹೋಲ್ಡರ್ ಗಿಲ್ಡರ್ ಏನಾದ್ರು ಇಡ್ಬೋದು ನೀವು ಆರಾಮಾಗಿ. ಇನ್ನು ಗಾಡಿ ಹ್ಯಾಂಡಲ್ ಬಾರಿಗೆ ಬಂದರೆ ನಿಮಗೆ ಸಿಂಗಲ್ ಪೀಸ್ ಹ್ಯಾಂಡಲ್ ಬಾರ್ ಸಿಗ್ತಾ ಇದೆ ನಿಮಗೆ. ನಾ ಲೆಫ್ಟ್ ಸೈಡ್ ನೋಡೋದಾದರೆ ನಿಮಗೆ ಒಂದು ಪಾಸಿಂಗು, ಹೈ ಬೀಮು ಮತ್ತು ಲೋ ಬೀಮು ಮತ್ತು ಇಂಡಿಕೇಟರ್ ಸ್ವಿಚ್ಚು ಮತ್ತು ಬ್ಲೂಟೂತ್ ಕನೆಕ್ಟಿವಿಟಿ ಸ್ವಿಚ್ ಕೂಡ ಕೊಟ್ಟಿದ್ದಾನೆ. ಮತ್ತು ಹಾರನ್ ಕೂಡ ಕೊಟ್ಟಿದ್ದಾನೆ. ಹಾರನ್ ಲೌಡ್ ಇದೆಯಾ?
ನಾನು ಹೇಳ್ದೆ ಅಲ್ಲ.
ಒಂದು ಲೆವೆಲ್ ಲೌಡ್ ಇದೆ. ಇನ್ನು ಈ ಕಡೆ ರೈಟ್ ಸೈಡಿಗೆ ಬಂದರೆ ನಿಮಗೆ ಇಗ್ನಿಷನ್ ಆನು ಆಫು ಮತ್ತು ಮೂಡ್ ಬಟನ್ ಕೊಟ್ಟಿದ್ದಾನೆ. ಮತ್ತು ಪಾರ್ಕಿಂಗ್ ಕೂಡ ಇಲ್ಲೇ ಇದೆ ಕೊಟ್ಟಿದ್ದಾನೆ. ಬಿಟ್ಟರೆ ನಿಮಗೆ ಸ್ಟಾರ್ಟ್ ಬಟನ್ ಕೊಟ್ಟಿದ್ದಾನೆ. ಮತ್ತು ನಿಮಗೆ ಅಡ್ಜಸ್ಟಬಲ್ ಬ್ರೇಕ್ ಮತ್ತು ಎರಡು ಬ್ರೇಕ್ ಲಿವರ್ಗಳು ಕೊಡ್ತಾ ಇದ್ದಾನೆ. ನಿಮಗೆ 4 step 3 step adjustable brake lever ಸಿಗ್ತಾ ಇರೋದು. ಇನ್ನು ಫ್ಯೂಲ್ ಟ್ಯಾಂಕ್ ಬಗ್ಗೆ ಹೇಳೋದಾದರೆ ನಿಮಗೆ 2.8 ಲೀಟರ್ ಫ್ಯೂಲ್ ಟ್ಯಾಂಕ್ ಕೊಡ್ತಾ ಇದ್ದಾನೆ. ಆವರೇಜ್ ನಿಮಗೆ 40 ಆರಾಮಾಗಿ ಕೊಡುತ್ತೆ. ಅಂದರೆ ಆರಾಮಾಗಿ 230 ಕಿಲೋಮೀಟರ್ ಆರಾಮಾಗಿ ಹೋಗಿದ್ದು ಬರ್ಬೋದು.
ಮತ್ತು ನಮ್ಮ ಕೈಲಿ ಗಾಡಿ ಸಿಕ್ಕಿದೆ ಮೇಲೆ ಟಾಪ್ ಸ್ಪೀಡ್ ಚೆಕ್ ಮಾಡಲಿಲ್ಲ ಅಂದರೆ ಹೇಗೆ? ನೀವು ಟಾಪ್ ಸ್ಪೀಡ್ ಚೆಕ್ ಮಾಡೋಣ. ಟ್ರ್ಯಾಕ್ಷನ್ ಆಫ್ ಮಾಡಿದ್ದೀನಿ.
Okay, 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 relax.
ಇನ್ನು ಗಾಡಿ ಸರ್ವಿಸ್ ಬಗ್ಗೆ ಆರಾಮ ಅಂದರೆ ಆರಾಮ ಅಂದ್ಕೊಳ್ಳಿ. ಲಾಸ್ಟ್ ಜನ್ರೇಷನ್ಗಿಂತ ಇದು ಒಂಚೂರು ಸ್ವಲ್ಪ ಎಕ್ಸ್ಪೆನ್ಸ್ ಆಗ್ಬೋದು. ಒಟ್ಟಿನಲ್ಲಿ 1,000ದ ಒಳಗಡೆ ಎಲ್ಲ ಮುಗಿದೋಗ್ಬಿಡುತ್ತೆ ಗೈಸ್ ನಿಮಗೆ ಸರ್ವಿಸ್ ಎಲ್ಲ.
ಮತ್ತು thank you bro ಗಾಡಿ ಕೊಟ್ಟಿದ್ದಕ್ಕೆ. ಇವ್ರ ಅಕೌಂಟ್ ಕಲ್ಕಿ ಅಂತ ಚೆಕ್ ಮಾಡ್ಕೊಬಿಡಿ, ಹಾಕ್ತೀನಿ ಮೇಲ್ಗಡೆ. ಇನ್ನು ಸ್ಪೀಡೋಮೀಟ್ರ್ ಬಗ್ಗೆ ಹೇಳೋದಾದ್ರೆ ನಿಮಗೆ ಡ್ಯುಯಲ್ ಡಿಸ್ಪ್ಲೇ ಸ್ಪೀಡೋಮೀಟರ್ ಸಿಗ್ತಾ ಇದೆ ನಿಮಗೆ. ನಿಮಗೆ ಲೆಫ್ಟ್ ಸೈಡಲ್ಲಿ ನಿಮಗೆ RPM ತೋರಿಸುತ್ತೆ, ನಿಮಗೆ ರೈಟ್ ಸೈಡ್ ಮೀಟ್ರಲ್ಲಿ ನಿಮಗೆ ಸ್ಪೀಡ್ ಎಷ್ಟಿದೆ ಮತ್ತು ಓಡೋಮೀಟ್ರ್ ತೋರಿಸುತ್ತೆ, ನೀವು ಎಷ್ಟು ಓಡ್ತಿದ್ದೀರಾ ಅಂತ, ಎಷ್ಟು ಓಡಿಸಿದ್ದೀರಾ ಅಂತ. ಅದು ಬಿಟ್ಟರೆ ಫ್ಯೂಲ್ ಇಂಡಿಕೇಷನ್ ಇದೆ. ಅದು ಬಿಟ್ಟರೆ ನಿಮಗೆ ಇಲ್ಲಿ ABS indicator ಇದೆ, ಮತ್ತು ಟ್ರ್ಯಾಕ್ಷನ್ ಕಂಟ್ರೋಲ್ ಕೂಡ ಇದೆ, ಸ್ವಿಚಬಲ್ ಟ್ರ್ಯಾಕ್ಷನ್ ಕಂಟ್ರೋಲ್ ಇದೆ, ಇಂಜಿನ್ ಚೆಕ್ ಲೈಟ್ ಇದೆ, ಮತ್ತು ಬ್ಲೂಟೂತ್ ಕನೆಕ್ಟಿವಿಟಿ ಇದೆ, 10x10 ಕೂಡ ತೋರಿಸುತ್ತೆ, ಮತ್ತು ಸ್ಕ್ರೀನ್ ಮಿರರಿಂಗ್ ಕೂಡ ಮಾಡ್ಕೋಬೋದು ಸ್ಪೀಡ್ ಡಿಸ್ಪ್ಲೇಲಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಒಂದು 3 ಇಂಚ್ ಇರ್ಬೋದು ಇದು ಅಷ್ಟು ಡಿಸ್ಪ್ಲೇಲಿ. ನಿಮಗೆ ಸ್ಕ್ರೀನ್ ಮಿರರಿಂಗು ಮಾಡ್ಕೋಬೋದು, ಜೊತೆಗೆ ನಿಮಗೆ 10x10 navigation ಕೂಡ ಕೊಡ್ಬೋದು. ಅಷ್ಟೇ ಗೈಸ್, ಈ ಗಾಡೀಲಿ ಬೇರೆ ಏನು ಅಷ್ಟೊಂದು ಫೀಚರ್ ಎಲ್ಲ.
ಇನ್ನು ಗಾಡಿ ಆನ್ ರೋಡ್ ಪ್ರೈಸ್ ಬಗ್ಗೆ ಹೇಳೋದಾದರೆ, ಇದು ಬೇಸ್ ವೇರಿಯಂಟ್ ಆಗಿರೋದ್ರಿಂದ ನಿಮಗೆ 1.5 ಲಕ್ಷ ಬರ್ತಾ ಇದೆ ನಿಮಗೆ ಆನ್ ರೋಡ್ ಪ್ರೈಸು. ಇನ್ನು ಟಾಪ್ ಎಂಡ್ ವೇರಿಯಂಟಿಗೆ ನೀವು ಹೋಗ್ತೀನಿ ಅಂತ ಅಂದರೆ ನಿಮಗೆ ಒಂದು 11-12 ಸಾವಿರ ಜಾಸ್ತಿ ಆಗುತ್ತೆ, 1.65 ಆಗ್ಬೋದು ನಿಮಗೆ.
ಮತ್ತು ನಿಮಗೆ ಫುಲ್ ಕ್ಯಾಶಾ ಇಲ್ಲ ಲೋನ್ ಅಲ್ಲ? Full cash, full cash best bro. Loan ಆದರೆ ಇನ್ನೂ 20,000 ಜಾಸ್ತಿ ಆಗುತ್ತೆ, ಅದು ಸಿಬಿಲ್ ರೇಟು ಅಂದ್ಕೊಂಡು.
I hope ಎಲ್ಲರೂ ಕೂಡ ವೀಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ride safe and be safe guys, peace.
ಇದರಲ್ಲಿ ಕೀಲೆಸ್ ಮಾಡಲು ಒಂದಿದೆ, ನಿಮ್ಗೆ ಗೊತ್ತಿಲ್ಲ ಅನ್ಕೋತೀನಿ. ಅಂದರೆ ಇನ್ನೂ ಲಾಂಚ್ ಮಾಡಿಲ್ಲ. ಅಲ್ಲಿ ಟೆಸ್ಟಿಂಗಲ್ಲಿ ಬಂದಾಗ ಸೇಮ್ ಇದೇ ಥರನೇ ಬರುತ್ತೆ. ಅದು ಫಸ್ಟು ಪ್ರೋಟೋಟೈಪ್ ಫೇರಿಂಗ್ಗಳು ಬಂದಿದೆ ಅಷ್ಟೇ. ಫೇರಿಂಗ್ ಬಂದಿದ್ದು, ಅದಕ್ಕೆ ಪೇಂಟ್ ಎಲ್ಲ ಏನಿರಲಿಲ್ಲ. ಗಾಡಿ ಚೆನ್ನಾಗಿದೆ ಬ್ರೋ. Thank you bro ಗಾಡಿ ಕೊಟ್ಟಿದ್ದಕ್ಕೆ. Thank you so much.